ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಇವತ್ತಿನ ನಿಯಮಗಳಾಗಿರುವಂತದ್ದು ಒನ್ ಬೈ ಒನ್ ಹೇಳ್ತಿದ್ದೀನಿ ನಾನು. ಅದು ಯಾವ ತರ ಮಾಡಬೇಕು, ಯಾವ ತರ ಮಾಡಿದ್ರೆ ನಡ್ಕೊಂಡ್ರೆ ನಿಮ್ಗೆ ಧನಾಗಮನ ಆಗುತ್ತೆ ಅನ್ನೋದು. ಲಕ್ಷ್ಮೀ ಪೂಜೆ ಮಾಡುವಾಗ ಇವತ್ತಿನ ದಿವಸ ಕುಂಕುಮಾರ್ಚನೆ ಅನ್ನೋದನ್ನ ಮಾಡಿದ್ರೆ ಲಕ್ಷ್ಮಿ ತುಂಬಾ ಇಷ್ಟಪಡ್ತಾಳೆ, ನಿಮ್ಗೆ ಧನಾಗಮನನು ಹಾಗೆ ಆಗುತ್ತೆ. ಮತ್ತೆ ಬಟ್ಟೆ ವಿಷಯಕ್ಕೆ ಬಂದ್ರೆ ಇವತ್ತಿನ ದಿನ ಯೆಲ್ಲೋ ಕಲರ್ ಕ್ಲಾತ್ ಅಥವಾ ಗ್ರೀನ್ ಕಲರ್ ಕ್ಲಾತ್ಸ್ನ ನೀವು ಹಾಕೋಬೇಕಾಗ್ತದೆ. ಇದರಿಂದಾನು ಧನವೃದ್ಧಿ ಅನ್ನೋದಾಗುತ್ತೆ. ಜೊತೆಗೆ ನೀವು ಹಣ ಇಡೋ ಜಾಗದಲ್ಲಿ ಒಂದು ಹೂವನ ಅಥವಾ ಒಂದು ಚಿಕ್ಕ ಪ್ಲಾಂಟ್ನ, ಒಂದು ಚಿಕ್ಕ ಗಿಡನ ಇಟ್ಟರೆ ಇವತ್ತು ಅನ್ನೋದು ಧನ ವೃದ್ಧಿ ಆಗುತ್ತೆ. ನಿಮ್ಮ ವ್ಯಾಲೆಟ್ ಅಲ್ಲಿ ಗಣೇಶ ಇರೋ ಇರೋ ಒಂದು ಕಾಯಿನ್ ನ ಇವತ್ತು ಸಂಗ್ರಹಣೆ ಮಾಡಿ ಇಟ್ಕೊಳ್ಳಿ. ಅದು ರಾಗಿ ಆಗ್ಬೋದು, ಬೆಳ್ಳಿ ಆಗ್ಬೋದು, ಇಟ್ಕೋಬಹುದು. ಮತ್ತೆ ಇವತ್ತಿನ ದಿವಸ ಯಾರಿಗೂ ಸಹ ಸಾಲ ಕೊಡ್ಲಕ್ ಹೋಗ್ಬಾರ್ದು. ಈ ಎಲ್ಲ ನಿಯಮಗಳಲ್ಲಿ ಮಾಡಕ್ ಮೊದಲು ನೀವು ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅನ್ನೋ ಒಂದು